ಮನೆ ಖಾಲಿ ಮಾಡುವ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆ. ವೃದ್ಧ ದಂಪತಿಗಳ ಮೇಲೆ ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆ. ಚಿಂತಾಮಣಿ ಮನೆ ಖಾಲಿ ಮಾಡುವ ವಿಚಾರಕ್ಕೆ ಸಂಬಂಧಿಸಿದಂತೆ ಎರಡು ಗುಂಪುಗಳ ನಡುವೆ ನಡೆದ ಗಲಾಟೆಯಲ್ಲಿ ವೃದ್ಧ ದಂಪತಿಗಳ ಮೇಲೆ ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆ ನಡೆದಿದೆ. ಈ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾವಲಗಾನಹಳ್ಳಿ ಗ್ರಾಮದಲ್ಲಿ ಇಂದು ಮಧ್ಯಾಹ್ನ ಸಂಭವಿಸಿದೆ. ಕಳೆದ ಕೆಲವು ದಿನಗಳಿಂದ ವೆಂಕಟಮ್ಮ ಮತ್ತು ಆದ್ಯಪ್ಪ ಕುಟುಂಬಗಳ ನಡುವೆ ಮನೆ ಖಾಲಿ ಮಾಡುವ ವಿಷಯಕ್ಕೆ ಗಲಾಟೆ ನಡೆಯುತ್ತಿತ್ತು. ಇಂದು ಇದ್ದಕ್ಕಿದ್ದಂತೆ ಆದ್ಯಪ್ಪ ಕುಟುಂಬದವರು ಮಚ್ಚು ಮತ್ತು ಕಲ್ಲುಗಳಿಂದ ವೆಂಕಟಮ್ಮ ಅವರ ಕುಟುಂಬದ ಮೇಲೆ ಹಲ್ಲೆ ನಡೆಸಿದ್ದಾರೆ. ವೆಂಕಟಮ್ಮ ಅವರು ಸುಮಾರು ವರ್ಷಗಳಿಂದ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿಕೊಂಡಿದ್ದು, ಅದನ್ನು ಖಾಲಿ ಮಾಡಿಕೊಂಡು ಹೋಗುವಂತೆ ಆದ್ಯಪ್ಪ ಕುಟುಂಬದವರು ಆಗಾಗ್ಗೆ ತಗಾದೆ ತೆಗೆಯುತ್ತಿದ್ದರು. ಇಂದು ಏಕಾಏಕಿ ದಾಳಿ ನಡೆಸಿ ವೃದ್ಧ ದಂಪತಿಗಳಾದ ವೆಂಕಟಮ್ಮ ಮತ್ತು ನಾರಾಯಣಸ್ವಾಮಿ ಎಂಬುವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೊಳಗಾದ ವ್ಯಕ್ತಿಗಳಿಗೆ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಲಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಚಿಕ್ಕಬಳ್ಳಾಪುರಕ್ಕೆ ಕಳುಹಿಸಲಾಗಿದೆ ಎಂದು ತಿಳಿದುಬಂದಿದೆ.
ఇది అదే ఇటుకలు ఎత్తాం చూడు, దాన్ని ఇల్లు ఖాళీ చేయాలా అంటాను. ఇంట్లోకి వచ్చి ఇంత ఇంట్లో ఇటుకలేసి కొట్టింది. ముచ్చెత్తుకొని వచ్చిండాడు. అదే అదెప్పుడు ఎప్పుడు వెంకటేశుడు అని చెప్పు.
ఎవరెవరు? మీకు ఎవరెవరు కొట్టిండేది?
వాళ్ళు నలుగురు.
మీకే మీరేంద్ర?
మేము మేమిద్దరే మేమిద్దరే ఉండింది ఇంట్లో.
అదే వాళ్ళు వస్తారు, వాళ్ళు వస్తారు. కాయ కొడుతున్నా ఉండు, కాకుండా ఉండు, కాకుండా ఉండు, ఏ, కాకుండా ఏయ్ ఏయ్ ఏయ్, కాకుండా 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 ఏయ్ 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 అయ్యో, లోపల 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 పడుకోమ్మా, పడుకో పడుకోమ్మా, పడుకోమ్మా అట్లా.